ಹಾಯ್ ಹಲೋ ಫ್ರೆಂಡ್ಸ್, seetarama ಧಾರಾವಾಹಿ ಗುರುವಾರದ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಟಿ ವಿಗಿಂತ ಮೊದಲೇ ನೋಡೋಣ ಬನ್ನಿ. ಹಾಗೆ ಇನ್ನೂ ನಮ್ಮ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಟಿ ವಿಗಿಂತ ಮೊದಲೇ ನಿಮಗೆ ಸೀರಿಯಲ್ ಅಪ್ಡೇಟ್ ಸಿಗುತ್ತೆ ಫ್ರೆಂಡ್ಸ್. ಈ ಕಡೆ ಫಸ್ಟು ಸೀನಲ್ಲಿ ಸುಲೋಚನಾ ಅವರು ಕೊತ್ತಿರೋ ಪತ್ರಿಕೆನ ಇಟ್ಕೊಂಡು ನೋಡ್ಕೊಂಡು ಕೂತಿರ್ತಾರೆ. ಆಗ ಹೋಗಿ ಮಲ್ಕೊಳ್ಳಿ ಅಂತ ಹೇಳಿದಾಗ ಸೀತಾ, ಆಗ ನಂಗೆ ಇವತ್ತು ನೈಟ್ ನಿದ್ದೆನೇ ಬರಲ್ಲ ಅಂತ ಅನಿಸುತ್ತೆ ಸೀತಾ ಅಂತ ಹೇಳಿದಾಗ, ಈ ಕಡೆ ಸಿಹಿ ಪುಟ್ಟ, ಸೀತಮ್ಮ ನಿನ್ನ ಮದುವೆ ಎಲ್ಲ ಹತ್ರ ಬರ್ತಿದೆ, ನಾನು ನಿನಗೆ ಹೆಲ್ಪ್ ಮಾಡ್ತೀನಿ ಬಟ್ಟೆ ಎಲ್ಲ ಪ್ಯಾಕ್ ಮಾಡ್ಕೊಳ್ಳೋದಕ್ಕೆ ಅಂತ ಕೇಳಿದಾಗ, ನೀನೇನು ಬ ಪ್ಯಾಕ್ ಮಾಡೋದು ಬೇಡ, ನಾನೇ ಮಾಡ್ತೀನಿ ಕಣೆ ಅಂತ ಹೇಳ್ತಾರೆ. ಆಗ ಸೀತಾ ಅವರು ಆ ಮನೆಯಿಂದ ಬೇರೆ ಮನೆಗೆ ಹೋಗ್ಬೇಕಲ್ಲ ಅಂತ ಅಂದ್ಕೊಂಡು ಅವ್ರು ಇದ್ದಿದ್ದ ಜರ್ನಿ ಎಲ್ಲ ನೆನೆಸ್ಕೊಂಡು ಸಿಹಿ ಪುಟ್ಟ ಅಲ್ಲಿ ಸೀತಮ್ಮ ಈ ಗೊಂಬೆ ಹೇಗಿದೆ ಅಂತ ಕೇಳ್ತಿದ್ದನ್ನೆಲ್ಲ ನೆನೆಸ್ಕೊತಿರ್ತಾರೆ ನಿಂತ್ಕೊಂಡು. ಈ ಕಡೆ ರಾಮ್ ಅವರು ಸೀತಾ ಅವ್ರಿಗೆ ಕಾಲ್ ಮಾಡಿರ್ತಾರೆ. ಹೇಳಿ ರಾಮ್ ಅಂತ ಸೀತಾ ಅವ್ರು ಕೇಳಿದಾಗ, ನಾನು ತುಂಬ ಬ್ಯುಸಿ ಇದ್ದೆ ರಾಮ್ ಆವಾಗಲೇ, ಅದಕ್ಕೆ ಕಾಲ್ ಮಾಡೋಕ್ಕಾಗಿಲ್ಲ ಅಂತ ಹೇಳಿದಾಗ, ನೀವು ತುಂಬ ಬ್ಯುಸಿ ಇದ್ದರೆ ನಾನು ಬಿಡ್ತೀನಾ ಅಂತ ರಾಮ್ ಅವ್ರು ಹೇಳಿದಾಗ, ಸಾರಿ ಕೇಳಿದ್ಮೇಲೆ ಎಲ್ಲ ಮಾಫಿನೇ ಅಂತ ಸೀತಾ ಅವರು ಕೇಳಿದಾಗ, ಆಗ ರಾಮ್ ಅವರು ಸಾರಿ ಎಲ್ಲ ಏನೂ ಇಲ್ಲ, ಕೇಳಿಬಿಟ್ರೆ ಸಾರಿ ಕೇಳದೆ ಬಿಟ್ಬಿಡ್ತೀನಿ ಅಂತ ಅಂದ್ಕೊಂಡಿದ್ದೀರಾ. ಆಗ ರಾಮ್ ಅವರು ನೀವು ನನಗೇನೋ ಕೊಡಬೇಕಾಗಿತ್ತು, ಅದನ್ನು ನೀವು ಮರೆತ್ಬಿಟ್ಟಿದ್ದೀರಾ. ಆಗ ಸೀತಾ ಅವರು ನಾನು ನಿಮ್ಗೆ ಕೊಡಬೇಕಾಗಿರೋ ಬಾಕಿ ನನ್ನ ಹತ್ರ ಇದೆ, ನೀವು ಹೇಗೆ ಇಸ್ಕೋತೀರಾ ಅಂತ ಕೇಳಿದಾಗ, ಆಗ ಸೀತಾ ಅವರು ಕಂಕಣಶಾಸ್ತ್ರ ಮುಗಿದ ಮೇಲೆ ನಾವು ಒಬ್ರಿಗೊಬ್ರು ಮೀಟ್ ಮಾಡೋಂಗಿಲ್ಲ, ಇಬ್ಬರು ಭೇಟಿ ಇನ್ನೇನೇ ಇದ್ರು ಮದುವೆ ಚೌಟ್ರಿನಲ್ಲೇ ಅಂತ ಹೇಳಿದಾಗ, ಆಗ ರಾಮ್ ಅವರು ಸೀರಿಯಸ್ಲಿ ನಿಮಗೆ ನನ್ನ ನೋಡದೆ ಇರೋಕ್ಕಾಗುತ್ತಾ ಸೀತಾ ಅಂತ ಕೇಳಿದಾಗ, ಆಗ ಸೀತಾ ಅವರು ಹೌದು ಸೀರಿಯಸ್ಲಿ ಇರೋಕ್ಕಾಗುತ್ತೆ. ಆಗ ರಾಮ್ ಅವರು ಸೀತಾ ಅವರೇ ನೀವು ನನ್ನ ಮಿಸ್ ಮಾಡ್ಕೊತಿದ್ದೀರಾ ಇಲ್ವಾ ಅಂತ ಕೇಳಿದಾಗ, ಇದೆಲ್ಲ ಇನ್ವ್ಯಾಲಿಡ್ ಕ್ವಶನ್, ನೀವು ಕೇಳಬಾರ್ದು ಅಂತ ಸೀತಾ ಅವರು ಸ್ಮೈಲ್ ಮಾಡ್ಕೊತಾರೆ. ಆಗ ಸೀತಾ ಅವರು ನಾನು ನಿಮ್ಮನ್ನ ಮಿಸ್ ಮಾಡ್ಕೊತಿದ್ದೀನಿ ರಾಮ್ ಅಂತ ಹೇಳಿದಾಗ, ನಾನೇನು ಕಲ್ಲು ಬಂಡೆ ಅಲ್ಲ, ನಾನು ನಿಮ್ಗೆ ನನಗೂ ಫೀಲಿಂಗ್ಸ್ ಇದೆ ರಾಮ್ ಅಂತ ಹೇಳಿದಾಗ, ಆಗ ರಾಮ್ ಅವರು ನಾನು ಕೇಳಿದ್ದನ್ನು ಕೊಡೋ ಫೀಲಿಂಗ್ಸೇ ಇಲ್ಲ ನಿಮಗೆ, ನೀವೇನು ಕಲ್ಲು ಬಂಡೆ ಅಲ್ಲ ತಾನೇ, ಕೊಡಬೇಕು ತಾನೇ ಅಂತ ಕೇಳಿದಾಗ, ಆಗ ಸೀತಾ ಅವರು ಸ್ಮೈಲ್ ಮಾಡ್ಕೊತಾ ಇರ್ತಾರೆ. ಆಗ ರಾಮ್ ಅವರು ಹಂಗಂದ್ರೆ ಕೊಡಲ್ಲ, ಇದೇ ಫೈನಲ್ಲ, ಸರಿ ಬಿಡಿ ಅಂತ. ಆಗ ರಾಮ್ ಅವರು ನೀವು ಸಿಕ್ಕಾಪಟ್ಟೆ ಕಂಜೂಸ್ಕೊಂಡ್ರಿ, ಇವಾಗ ಗೊತ್ತಾಗ್ತದೆ ಅಂತ ಹೇಳಿದಾಗ, ಆಗ ಸೀತಾ ಅವರು ನಾನು ಬೇರೆಯವ್ರ ಬಾಕಿ ಎಲ್ಲ ಉಳ್ ಉಳಿಸ್ಕೊಳ್ಳೋದಿಲ್ಲ, ಕೊಟ್ಟೇ ಕೊಡ್ತೀನಿ, ಬಾಯ್ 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 ಅಂತ ಫೋನ್ ಕಟ್ ಮಾಡ್ತಾರೆ. ಈ ಕಡೆ ಸುಲೋಚನಾ ಅವರು ಅವ್ರು ಕೊಟ್ಟಿರೋ ಪತ್ರಿಕೆನ, ಭಾರ್ಗವಿಯವ್ರು ಕೊಟ್ಟಿರೋ ಪತ್ರಿಕೆನ ಹಾಗೆ ಇಟ್ಕೊಂಡು ಹಂಗೆ ಮಲ್ಕೊಂಡಿರ್ತಾರೆ. ಯಾರಾದ್ರು ಕಳ್ಳ ಬಂದ್ಬಿಡ್ತಾ ಎತ್ಕೊಬಿಡ್ತಾನೆ ಅಂತ ಹಾಗೆ ಇಟ್ಕೊಂಡು. ಆಗ ಸೀತಾ ಅವರು ನೀವಿನ್ನೂ ಮಲ್ಕೊಂಡಿಲ್ವಾ ಅತ್ತೆ, ಮಲ್ಕೊಳ್ಳಿ ಅಂತ ಹೇಳಿದಾಗ, ಕಳ್ಳ ಗಿಳ್ಳ ಬಂದ್ಬಿಡ್ತಾನೆ, ನನಗೆ ಇವತ್ತು ನಿದ್ದೆ ಬರೋದಿಲ್ಲ, ನೀನು ಹೋಗಿ ಮಲ್ಕೋ ಅಂತ ಹೇಳ್ತಾರೆ. ಈ ಕಡೆ ರಾಮ್ ಅವರು ಸೀತಾ ಅವ್ರ ಮನೆಗೆ ನೈಟ್ ಟೈಮಲ್ಲಿ ಬಂದಿರ್ತಾರೆ. ನನಗೆ ಬಾಕಿ ಹೇಗೆ ವಸೂಲಿ ಮಾಡಬೇಕು ಅಂತ ನನಗೆ ಗೊತ್ತು ಸೀತಾ ಅಂತ ಅಂದ್ಕೊಂಡು ಬೆಡ್ಶೀಟ್ ಹೊಚ್ಕೊಂಡು ಎಲ್ಲರೂ ಮಲಗಿರೋ ಟೈಮಲ್ಲಿ ಬರ್ತಾರೆ. ಆಗ ಒಂದು ಸ್ವಲ್ಪ ಗಿಡದ ಹತ್ರ ಒಂದು ಸೌಂಡ್ ಆಗೋಗ್ಬಿಡುತ್ತೆ. ಆಗ ಸುಲೋಚನಾ ಅವರು ಕಳ್ಳ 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 ಅಂತ ಜೋರು ಕಿರ್ಚಿದಾಗ, ಆಗ ಸೀತಾ ಮತ್ತು ಸಿಹಿ ಪುಟ್ಟ ಓಡ್ ಬರ್ತಾರೆ. ಎಲ್ಲಿ ಕಳ್ಳ ಅಂತ ಸಿಹಿ ಕೇಳಿದಾಗ, ಆಗ ಕಳ್ಳ ತೋರಿಸ್ತೀನಿ ಇರು, ನೋಡೋಕೆ ಹೇಗಿರ್ತಾನೆ ಅಂತ ಕೇಳಿದಾಗ ಸಿಹಿ ಇರು ತೋರಿಸ್ತೀನಿ, ನೀನು ಸೆಲ್ಫಿನೂ ಕೊಡಿಸ್ತೀನಿ ಅವನ ಹತ್ರ ಕಳ್ಳನ ಹತ್ರ ಅಂತ ಸುಲೋಚನಾ ಅವ್ರು ಹೇಳಿದಾಗ, ಆಗ ಸುಲೋಚನಾ ಅವರು ಎಲ್ಲರ ಮನೆಗೂ ಅಲ್ಪ ಅಕ್ಕಪಕ್ಕ ಮನೇಲಿರೋರಿಗೆಲ್ಲರಿಗೂ ಡೋರ್ ಡೋರ್ ಬರೆದ್ಬಿಟ್ಟು ಎಲ್ರಿಗೂ ಕಳ್ಳ ಬಂದಿದ್ದಾನೆ ಕಳ್ಳ ಬಂದಿದ್ದಾನೆ ನೋಡ್ರಿ ನೋಡ್ರಿ ಅಂತ ಹೇಳ್ಬಿಟ್ಟು ಅಕ್ಕಪಕ್ಕ ಮನೇಲಿ ಇರೋರಿಗೆಲ್ಲರಿಗೂ ಎಬ್ಬಿಸ್ಬಿಡ್ತಾರೆ. ಆಗ ಎಲ್ಲರೂ ಒಟ್ಟಿಗೆ ರೋಡ್ಗೆ ಹೋಗ್ಬಿಟ್ಟು ಕಳ್ಳನ್ನ ಹುಡುಕ್ತಾ ಇರ್ತಾರೆ. ಆಗ ಅದೇ ಟೈಮ್ಗೆ ರಾಮ್ ಅವರು ಮನೆ ಸೀತಾ ಮನೆಗೆ ಬರ್ತಾರೆ. ಆಗ ಸೀತಾ ಅವರು ಕಳ್ಳ ಕಳ್ಳ ಅಂತ ಜೋರು ಕಿರಿಸಿದಾಗ ಆಗ ರಾಮ್ ಅವರು ನಾನೇ ಶ್ರೀರಾಮ್ ದೇಸಾಯಿ ರಾಮ್ ನಾನೇನೆ ಅಂತ ಹೇಳಿದಾಗ, ನೀವೇ ಇಷ್ಟೊತ್ತಲ್ಲಿ ನೀವೇನು ಇಲ್ಲಿ ಅಂತ ಕೇಳಿದಾಗ, ನೀವೇ ತಾನೇ ಹೇಳಿದ್ದು ಕೊಟ್ಟಿರೋ ಬಾಕಿನ ವಾಪಸ್ ಕೊಟ್ಬಿಡ್ತೀನಿ, ನಾನೇ ನಿಮ್ಮನ್ನ ಮಿಸ್ ಮಾಡ್ಕೋತೀನಿ ಅಂತ ಹೇಳಿದ್ರಲ್ಲ, ಅದಕ್ಕೆ ನಾನೇ ಬಂದೆ ಅಂತ ರಾಮ್ ಅವ್ರು ಹೇಳಿದಾಗ, ಆಗ ಸೀತಾ ಅವರು ಎಲ್ಲರೂ ಕಳ್ಳ ಬಂದಿದ್ದಾರೆ ಅಂತ ಹುಡುಕ್ತಾ ಇದ್ದಾರೆ, ನೋಡಿದ್ರೆ ನೀವೇ ದೊಡ್ಡ ಕಳ್ಳ ಅಂತ ಹೇಳ್ಬಿಟ್ಟು ಆಗ ರಾಮ್ ಅವರು ಈಚೆ ಹೋಗೋಕೆ ಹೋಗ್ತಾರೆ. ಈಚೆ ಹೋಗ್ಬಿಡಿ ಅಂತ ಸೀತಾ ಅವರು ಕಡೆ ಈ ಕಡೆ ಸುಲೋಚನಾ ಅವರು ಅವ್ರು ಕೊಟ್ಟಿರೋ ಇನ್ವಿಟೇಷನ್ನ ಎತ್ಕೊಂಡು ಅವರು ಯಾರು ಎತ್ಕೊಂಡು ಹೋಗ್ಬಿಡ್ತಾರೆ, ಕಳ್ಳ ಬಂದಿದ್ದಾನಲ್ಲ ಅವ್ನು ಎತ್ಕೊಂಡು ಹೋಗ್ಬಿಡ್ತಾನೆ ಅಂದ್ಬಿಟ್ಟು ಅವಸ್ಕೊಂಡು ಇನ್ವಿಟೇಷನ್ ಎತ್ಕೊಂಡು ಅವರು ಕೂಡ ಹೊರಗಡೆ ಕೂತ್ಕೊಳ್ಳೋಕೆ ಹೋಗ್ತಾರೆ. ಬೆಡ್ಶೀಟ್ ಹೊಚ್ಕೊಂಡು ಹೊರಗಡೆ ಕೂತ್ಕೊತಾರೆ. ಆಗ ಸಿಹಿ ಮತ್ತು ಸಿಹಿ ಫ್ರೆಂಡ್ಸ್ ಎಲ್ರೂ ಕಳ್ಳನ್ ಹುಡ್ಕೋಣ ಅಂತ ರೆಡಿ ಆಗಿರ್ತಾರೆ. ಆಗ ಸಿಹಿ ಮತ್ತು ಸಿಹಿ ಫ್ರೆಂಡ್ಸ್ ಎಲ್ರೂ ಸೀತಮ್ಮ ಇಲ್ಲಿ ಯಾರು ಕಳ್ಳರು ಕಳ್ಳ ಬಂದಿದ್ದಾನ ಅಂತ ಕೇಳಿದಾಗ ಅವ್ರ ರೂಮಲ್ಲಿ ಆಗ ರಾಮ್ ಅವರು ಬೆಡ್ಶೀಟ್ ಒಳಗಡೆ ಹೊಚ್ ಹೊಚ್ಕೊಂಡಿರ್ತಾರೆ. ಆಗ ರಾಮ್ ಅವರು ನಾನು ಒಂದಲ್ಲ ಒಂದಿನ ಬಾಕಿ ನಾನು ಈಸ್ಕೊಂಡೆ ಈಸ್ಕೊತೀನಿ ಸೀತಾ ಅಂತ ಹೇಳ್ಬಿಟ್ಟು, ಮಿಸ್ you Sita ಅಂತ ಹೇಳ್ಬಿಟ್ಟು, ಮಿಸ್ you Ram ಅಂತ ಹೇಳ್ಬಿಟ್ಟು ಇಬ್ಬರು ಓಡ್ತಾರೆ ರಾಮ್ ಅವರು ಅಲ್ಲಿಂದ. ಫ್ರೆಂಡ್ಸ್, ಈ ಸೀರಿಯಲ್ ರಿವ್ಯೂ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿನಲ್ಲಿ ಯಾರೆಲ್ಲ ಸೀರಿಯಲ್ ಪ್ರಿಯರಿದ್ದಾರೋ ಅವ್ರಿಗೆಲ್ಲ ಶೇರ್ ಮಾಡಿ.